ವಡೆ ಉಸಿ ಕಲ್ನಂಗೆ ಆಗ್ಬಿಟ್ಟಿದ್ವು ಅಲ್ವಾ? ಉಂಕನತೆ ಅದು ಯಾಕಂಗೆ ಆಗ್ಬಿಟ್ಟಿದ್ವೋ ಕಾಣಪ್ಪ. ಮಾಮೂಲಿ ಇಷ್ಟು ದಿನ ಮಾಡಂಗೆ ಮಾಡಿದ್ದು, ಅದು ಯಾಕಂಗಾಯ್ತು? ಏ ಚೆನ್ನಾಗಿದ್ದಕ್ಕಂತ ಸುಮ್ಮನಿರು. ನಮ್ಮನೆ ಈ ವಡೆ ಪಡೆ ಎಲ್ಲ ಯಾರೂ ತಿನ್ನಕ್ಕಿಲ್ಲ. ವಾ ತಿನ್ನಕ್ಕಿಲ್ಲ ಅಂದ್ರೆ ಅಷ್ಟು ದೊಡ್ಡ ಮನೇಲಿ ಇಷ್ಟ ಬಂದಿದ್ದು ಮಾಡ್ಕೊ ತಿನ್ನಂಗಿಲ್ವಾ? ಅಯ್ಯೋ ಅಂತವೆಲ್ಲ ಎಣ್ಣೆಲಿ ಕರ್ದಿರೋವೆಲ್ಲ ತಿನ್ಬಾರ್ದು ತಿನ್ಬಾರ್ದು ಅಂತ ಇದು ಮಾಡ್ತಾರೆ. ಅಯ್ಯೋ ಇವತ್ತಿದ್ದವ್ರು ನಾಳೆ ಇರಕ್ಕಿಲ್ಲ. ಯಾಕವ ಬಾಯಿ ಕಟ್ಟಾಕೊಂಡಿರ್ಬೇಕು? ಚೆನ್ನಾಗಿ ತಿನ್ಬೇಕು. ನೀನೇ ಮಾಡ್ಕೊ ತಿನ್ನು, ನಿನ್ನೂ ತಿನ್ಬೇಡ ಅಂದಾರ? ಅಯ್ಯೋ ತಿನ್ಬೇಡ ಅಂದಾರ. ನಾನು ಒಬ್ಳಿಗೆ ಏನು ಮಾಡ್ಕೊಳ್ಳೋಣ ಅನ್ಬಿಟ್ಟು ಸುಮ್ಮನೆ ಆಯ್ತೀನಿ. ಮನೇಲಿ ಯಾರು ಏನು ಮುಟ್ಟಕ್ಕಿಲ್ಲ. ಬರೀ ಹಣ್ಣು ತರಕಾರಿ ಸೊಪ್ಪು ಈ ಥರದವೇ ತಿನ್ನೋದವರು. ಬಜ್ಜಿ ಬೋಂಡ ಆಳು ಮುಳು ಅಂತ ಏನು ತಿನ್ನಕ್ಕಿಲ್ಲ ಕಣವ ಅವರು. ಅದೇ ಚಂದಕನ್ ಸುಮ್ಮನಿರು. ಅವೆಲ್ಲ ತಿಂದು ಆಳು ಮುಳು ಕಾಯಿಲೆ ಬರ್ಸ್ಕೊಳ್ಳೋದ್ಕಿಂತ ಹಂಗ್ತಾನೆ. ನಿಮ್ಮ ಅಳಿಯ ಬರ್ತೀನಿ ಅಂತಿದ್ದು ಕಣವ ಇವತ್ತು, ಕರ್ಕೊಯ್ತೀನಿ ಅಂತ. ಏ ಇರವ ಇನ್ನೊಸಿ ದಿನ ಇರು ಪೂಜಾ ಹೋಗಿವಂತೆ. ಅಯ್ಯೋ ಸುಮ್ಮನೆ ಇರಕ ಎಷ್ಟು ದಿನ ಇರನೆ? ಹೋಯ್ತೀನಿ ಪಾಪ, ಅಲ್ಲೂ ಅವ್ರು ನೋಡ್ಕೊಳ್ಳೋದು ಬೇಡವಾ? ಇವತ್ತು ಬರ್ತಾರೆ, ಇವತ್ತು ಇದ್ಬಿಟ್ಟು ನಾಳೆಗೆ ಹೋಯ್ತೀವಿ ಬಿಡು. ಇದ್ದಿದ್ರೆ ಆಗೋದು. ಏ ಸುಮ್ಮನಿರು, ಇರು ಇರು ಅನ್ನಕ್ಕದ ಅವಳು ಬಂಗಾವಳು ನೋಡ್ಲಿ. ಉಂಕನಜ್ಜಿ ಇವತ್ತು ಇದ್ಬಿಟ್ಟು ನಾಳೆಗೆ ಹೋಯ್ತೀವಿ ಬಿಡು, ಬರ್ತಾರೆ ಇನ್ನೇನು. ಹಂಗ ನಿಮ್ಮ ಅಪ್ಪ ಎಲ್ಲೋದ ಮಟನ್ ಗಿಟನಾರು ತರಿಸ್ಬೇಕಿತ್ತು. ಬೇಡ ಬೇಡ ಕಣ್ ಸುಮ್ಮನಿರು, ಅವ್ರು ಏನು ಆಸೆ ಮಾಡಿ ಊಟನೇ ತಿನ್ನಕ್ಕಿಲ್ಲ. ಹಂಗಂದ್ರ ಆದದ? ಅತ್ತೆ ಮನೆಗೆ ಬಂದ್ಬಿಟ್ಟು ಹಂಗೆ ಹೋಗ್ಕದದ? ಫೋನ್ ಮಾಡ್ತೀನಿ ತಡೆ ನಿಮ್ಮ ಅಪ್ಪಂಗೆ ತಕಬಾ ಅಂತ. ಏ ಬೇಡ ಅಂದ್ರೆ ಕೇಳಕ್ಕಿವಲ್ಲ, ಸುಮ್ಮನಿರವ, ನಿಂಗೆ ಗೊತ್ತಾಯ್ಕಿಲ್ಲ. ಅಮ್ಮ ನೀನಾ? ಅಮ್ಮ <laughs> ದೇವರ್ಸಿ ಲೇ ಬಿಡು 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 ಅಮ್ಮ ಸುಮ್ಮನಿರಮ್ಮ. <laughs> ಹೊಡಿಬೇಡಮ್ಮ. ಹೊಡಿಬೇಡವಾ ನಿನ್ಗೆ? ನೋಡತ್ತೆ ನೋಡಿ ಹೆಂಗ್ ಬಂದ್ ನಿಂತಿದ್ದಾಳು. ಹೊಡಿಬೇಡಮ್ಮ. ಯಾಕನೆ ಯಾಕನೆ ಬಂದಿದ್ದೀ ಈಗ? ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿಲಿ ಹರಾಜ್ ಹಾಕ್ಬಿಟ್ಟು ಈಗ ಬಂದು ಗಿರ್ಸ್ತಾ ನಿಂತಿದ್ಯಾ? ಯಾಕೆ ಯಾಕೆ ಬಂದಿದ್ಯಾ ಅಂತ ಇಲ್ಲಿ ಯಾರವ್ರೆ ಅಂತ ಬಂದಿದಿ? ಅಲ್ಲ ಕಣೇ ರಾಣಿ, ನಿನ್ಗೇನೇ ಕಮ್ಮಿ ಮಾಡಿದ್ರು ಅವ್ವನು ಅಪ್ಪನುವೆ ನಮ್ಗಿಂತ ಚೆನ್ನಾಗಿ ನಿನ್ ಕೇಳಿದ್ರೆ ತಕೊಡ್ತಿದ್ರಲ್ಲ, ಅದಕ್ಕೆ ಹಿಂಗ್ ಮಾಡ್ದಾ? ಥೂ, ನೀನ್ ಹಿಂಗ್ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಬೇಡವಾ ನಿನ್ಗೆ? ತಿರ್ಗಾ ಯಾಕೆ ಬಂದಿದ್ದಾಳು ಇಲ್ಲಿಗೆ? ಮದುವೆ ಬೇರೆ ಆಗಿದ್ದಲ್ಲ, ಯಾಕೆ ಬಂದಿದ್ದಾಳು ಅಂತ ಇಲ್ಲಿಗೆ ಇವಳು? ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿದ್ರೆ ಮಕ್ಳು ಮಕ್ಳೆಲ್ಲ ಯಾಕೋ ಕಣೆ ಮಕ್ಳು. ತಿರ್ಗಾ ಹಿಂಗ್ ಬಂದು ನಿಂತಿದ್ಯಲ್ಲ, ನಾಚಿಕೆ ಹಾಕಿಲ್ಲ ನಿನ್ಗೆ? ಹೋಗ್ ಮದ್ವೆ ಆಗಿದೆಯಲ್ಲ, ಈಗ ಯಾಕೆ ಬಂದಿದ್ಯಾ ಅಂತ? ಕೂತ್ಕೆಲ್ ತಾಳಿ ಬೇರೆ ಅದೇ, ಯಾಕೆ ಬಂದಿದ್ಯಾ ಅಂತ ಕಡಿ ಮನೆಯಿಂದ ಆಚೆಗೆ. ನಿಮ್ಮಪ್ಪ ನೋಡಿದ್ರೆ ನಿನ್ನ ಇಲ್ಲಿ ಸಿಗ್ದಾಕ್ಬಿಡ್ತಾನೆ. ನಿನ್ ಸತ್ತೆ ಅಂತ ಅವತ್ತೇ ತಲೆ ಮೇಲೆ ನೀರು ಸುರ್ಕೊಂಡವನು. ನೀನ್ ನೋಡಿದ್ರೆ ಸುಮ್ಮನದನ, ಹೋಗು ಹೋಗು. ಅವತ್ತು ಕಾಯತ್ ಕಡ್ದ್ಮೇಲೆ ಇನ್ ಯಾವತ್ತಿ ಮನೇಲಿ ನಿನಗೆ ಜಾಗ ಇಲ್ಲ. ಒಂದ್ ಮಾತು ಹೇಳ್ದ ನಮ್ಗೆ. ಅಮ್ಮ ನನಗೆ ಕ್ಷಮಿಸ್ಬಿಡಮ್ಮ, ನಾನು ಓಡೋಗ್ ಮದ್ವೆ ಆಗಿದ್ ನಿಜ. ನಿಮ್ಗೆಲ್ಲ ಮೋಸ ಮಾಡಿ ಮದ್ವೆ ಆಗಿದ್ಕೆ ಸರಿಯಾಗಾಯ್ತು ನನಗೆ. ಮದ್ವೆ ಆಗಿತ್ತು ತಾನೇ, ಹೋಗಿರುವಾಗ ಅವನ ಜೊತೆ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ? ಅಮ್ಮ ಅವನು ನನ್ನ ಕೋಟ್ಯಾಧೀಶ್ವರ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳಿ ನನ್ನ ಮದ್ವೆ ಆಗ್ಬಿಟ್ಟ. ಆದ್ರೆ ಅವ್ನು ನೋಡಿದ್ರೆ ಯಾವ ಕೋಟ್ಯಾಧೀಶ್ವರನೂ ಅಲ್ಲ, ಏನೂ ಇಲ್ಲ. ಒಸ್ಸಿ ಬಡವ ಅಲ್ಲ ಕಣಮ್ಮ, ಗುಡಿಸ್ಲುಗಿಂತ ಕೀಳಾಗದೆ ಅವ್ರ ಮನೆ. ಅದಕ್ಕೆ ಅವ್ನು ಬಿಟ್ಬಿಟ್ಟು ಬಂದ್ಬಿಟ್ಟೆ. ನಾಚಿಕೆ ಹಾಕಿಲ್ವಾ, ಮಾನ ಮರ್ಯಾದಿಲ್ವಾ ನಿನಗೆ? ತಿರ್ಗಾ ಹೇಳ್ತಿದ್ಯಲ್ಲ ಕತೆ ಎಲ್ಲನೂ. ಅಲ್ಲ ಕಣ್ಣೆ, ಅಮ್ಮ ಒಳಿಕಾರು ಕರ್ಕಬ ಎಲ್ಲ ನೋಡ್ತಾರೆ. ನೋಡ್ಲಿ ಸುಮ್ಮನೆ ಒಳಗ್ ಬೇರೆ ಹೇಳ್ಕೋಗ್ವೆ ಅವಳನ್ನ. ಯಾವತ್ತೋ ಸತ್ತದ್ಲು ಮನೆಯೊಳಕ್ಕೆ ಕರ್ಕೋದಿ, ಏನ್ ಯಾರಿಗೂ ಗೊತ್ತೇ ಇರದ. ಅದೆಷ್ಟು ಮಾನ ಮರ್ಯಾದೆ ಓದೋದು ಹೋಗ್ಲಿ ಇವಳಿಂದ. ಅವತ್ ಮನೆ ಬಿಟ್ಟು ಹೋಗಿ ಮಾನ ಮರ್ಯಾದೆ ಕಳ್ದಿರೋದಲ್ದಾನೆ ತಿರ್ಗಾ ಬಂದು ನಮ್ಮ ಮರ್ಯಾದೆ ತೆಗಿಯಕ್ ನಿಂತಿದ್ಯಾ? ಇನ್ನು ನಾವ್ ಎಷ್ಟು ಇದಾಗ್ಬೇಕು ಅಂತ ಕಾಯ್ತಾ ಕೂತಿದ್ಯ ಹೇಳು ನೀನು. ಸತ್ತೋಗ್ಬಿಡ್ಬೇಕಾತಕ್ಕೆ ನಿಮ್ಮ ಅಪ್ಪನ ನಾನುವೇ ನಿನ್ನಿಂದ ಹೇಳು. ಔಷಧಿ ಗಿಸ್ತಿ ಕುಡಿಸ್ ಸಾಯ್ತೀವತ್ತಾಗೆ. ಅಮ್ಮ ನನಗೆ ಕ್ಷಮಿಸ್ಬಿಡಮ್ಮ, ಅವ್ನು ಈ ಥರ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ನಮ್ಗೆ ಹೇಳುವೆ, ನಮ್ಗೆ ಹೇಳೋಣ ನೀನು.
ಹಿಂಗೆ ಹಿಂಗೆ ಇಷ್ಟಪಡ್ತಾನೆ ಮದುವೆ ಮಾಡಮ್ಮ ಅಂತ ಒಂದು ಮಾತು ಹೇಳುವೋ. ನಾವು ವಿಚಾರಿಸಿ ಗಿಚಾರಿಸಿ ನೋಡ್ತಿತ್ತಿಲ್ವಾ? ಅದನ್ನ ಬಿಟ್ಬಿಟ್ಟು ದಡಗ್ಲಿ ಹಂಗೆ ಓಡವಳೆ. ಮದ್ವೆ ಆದ್ಮೇಲೆ ತಿರ್ಗಾಕ್ ಬಂದಿದಿ. ಅವ್ನು ಬಡವನೋ ಕೂಡನೋ ಕುಂಟನೋ, ಅವ್ನು ಏನೇ ಆಗಿದ್ರು ಅವನ ಜೊತೆನೇ ಇರೋಗು. ಈ ಮನೆಯೊಳಗಂತೂ ನೀನು ಬರ್ತೀಯ ಅಂತ ಯಾವತ್ತೂ ಕನ್ಸು ಕಾಣ್ಬೇಡ. ಅದು ಸತ್ರು ಆಯ್ಕಿಲ್ಲ. ನಿನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಂಡು ನಮ್ಮ ಕಣ್ಗೆ ಮನ್ನೇರ್ಸ್ಬಿಟ್ಟು ಹೋದಲ್ಲ, ಅವತ್ತೇ ನಾನು ನೀನು ಸತ್ತೋಗಿದಿ ಅಂತ ನಾನು ಅನ್ಕೊಬಿಟ್ಟೀನಿ. ಈಗ ಈ ಮನೆಯೊಳಗೆ ನೀನು ಕರ್ಕತ್ವಿ ಅಂತ ಅನ್ಕೋಬೇಡ. ಹೋಗು, ನನ್ನ ಕಣ್ ಮುಂದ್ಗಡೆ ನಿಂತ್ಕೋಬೇಡ, ಹೋಗ್ ನೀನು. ಅಮ್ಮ, ಅವನ ಜೊತೆ ಇರಕ್ಕಿಲ್ಲ ಅಂತ ಬಂದ್ಬಿಟ್ಟಿನಿ. ಈಗ ಎಲ್ಲೋಗನ್ ನಾನು? ನೀನು ಬೇಡ ಅಂದ್ರೆ ಎಲ್ಲೋಗನೆ ಅಂದ್ರೆ ಎಲ್ಲಾರು ಆಳ್ ಬಿದ್ದೋಗ್, ನನಗೇನು? ಹೋಗ ಆಳ್ ಬಾವಿಗೆ ಬೀಳೋಗು. ಹಂಗನ್ಬೇಡಮ್ಮ, ಇದೊಂದ್ಸಲ ಕ್ಷಮಿಸ್ಬಿಡು ನನ್ನ. ಇನ್ನು ಯಾವತ್ತು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಕ್ಷಮಿಸು ಅಂತ ಸಂತಪ್ ನೀನು ಮಾಡಿಲ್ಲ ನೋಡು. ರೋಜನು ಪೂಜನು ಇಲ್ಲೇ ಅವರೇ, ನನ್ನ ಮಾತ್ರ ಕಳ್ಸಿಯಾ? ಅವ್ರು ಮಾತ್ರ ನಿನ್ನ ಮಕ್ಕಳು, ನಾನು ನಿನ್ನ ಮಗಳಲ್ವಮ್ಮ? ನನ್ನ ಮೇಲೆ ಕರುಣೆ ಇಲ್ವಾ ನಿನಗೆ? ಏನು ಮಗಳ? ನನಗಿರೋದೇ ಎರಡು ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ಯಾವ ಮಕ್ಕಳು ಇಲ್ಲ, ಏನೂ ಇಲ್ಲ. ಇದ್ಲು ಒಬ್ಳು, ಅವಳು ಸತ್ತೋಗ ಆಲೆ ಒಂದು 2 ತಿಂಗಳಾಯ್ತು. ಇವ್ರ ಕಾಲ್ ಸಂದಿಲ್ ನುಗ್ಬೇಕು ಅವ್ರ ಬುದ್ಧಿ ಕಲಿಬೇಕಂದ್ರೆ ನೀನು. ಕರುಣೆ ಅಂತ ಕರುಣೆ, ನಮ್ಮೇಲೆ ಕರುಣೆ ಬರ್ಲಿಲ್ಲ ನಿನಗೆ? ಪಾರ್ವತಿ, ಅವಳ ಜೊತೆ ಏನು ಮಾತಾಡ್ತಾ ನಿಂತಿದ್ದಿ? ಶಿವ ಬಂದ್ರೆ ಕುಣಿತಾನ ಮೇಲೆ. ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನು, ಮೊದಲು ಕಳ್ಸೋಣ. ಅಜ್ಜಿ, ನೀನು ಹಂಗೆ ಅಂದಿ ಅಜ್ಜಿ. ಅಕ್ಕ, ರೋಜಕ್ಕ, ಪೂಜಕ್ಕ, ನೀವಾರು ಹೇಳಿ ನನ್ನ ಮನೆಯೊಳಗೆ ಸೇರ್ಸ್ಕೊ ಅಂತ. ನೀವ್ ಹೆಂಗಿದ್ದೀರಿ ಹಂಗೆ ಇನ್ಮೇಲೆ ನಾನು ಇರ್ತೀನಿ. ಇದೊಂದೇ ಒಂದು ಅವಕಾಶ ಕೊಡಕ್ಕೆ ಹೇಳು. ನಾವೇನು ಹೇಳವ, ನಾವೇನು ಹೇಳವೇಳು? ಹೇಳೋ ಅಂತ ಕೆಲಸವ ಮಾಡಿದ್ದೀನಿ ನೀನು. ಅದನ್ನೆಲ್ಲ ಯಾವತ್ತೋ ಕಳ್ಕೊಂಡೆ ಬಿಡು ನೀನು. ಅವ್ರು ಹೇಳಿದ್ರೆ ಏನಂತ? ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಊರವರೆಲ್ಲ ನಿಂತ್ಕೊಂಡು ನೋಡಂಗೆ ಮಾಡಬೇಡ. ಹೋಗು, ಏನಾದರೂ ಮಾಡ್ಕೋಗು. ಈ ಮನೆಗೆ ಮಾತ್ರ ಬರಬೇಡ. ಇನ್ನೇನೋ ನಿಮ್ಮಪ್ಪ ಬರೋ ಹೊತ್ತಾಯ್ತು, ಹೋಗು, ಅವ್ನ ಕಣ್ಣು ಕಾಣಿಸ್ಕೋಬೇಡ. ಹಿಂಗಂದ್ರೆ ನಾನು ಏನು ಮಾಡನೆ? ಎಲ್ಲಿ ಅಂತ ಹೋಗನೆ? ಅವನಿಗೂ ಚೆನ್ನಾಗಿ ಬೋದ್ಬಿಟ್ಟು ಬಂದೆ. ಬೋದ್ರೇನು ಬೋದ್ರೇನು ಅಂತ ನೀನ್ ಮಾಡಿರೋ ಕೆಲ್ಸಕ್ಕೆ ಸರಿಯಾಗಿ ಮಾಡಾನೆ ಯಾವನ ಕಣೆ. ಮಾಡ್ತಾ ಮಾಡ್ತಾ ಸರಿಯಾಗಿ ಮಾಡಾನ್ ಬಿಡು. ನಿನ್ ಬುದ್ಧಿ ಏನ್ ಕತ್ತೆ ಮೇಯ್ಸ್ತಿತ್ತ? ಓಹೋಹೋ, ಏನ್ ಸಿನಿಮಾ ಕತೆ ಹೇಳ್ತಾ ಇದೆಯಾ ಎಲ್ಲಿ? ಅವ್ನು ಏನೋ ಕೋಟ್ಯಾಧೀಶ್ವರ ಅಂತ ಸುಳ್ಳು ಹೇಳ್ಬಿಟ್ನಂತೆ, ಇವಳು ನಂಬ್ಕೊ ಓಡಾಗ್ಬಿಟ್ಲಂತೆ. ಕೇಳಿಸ್ಕೊಂಡ್ರೆ ಬಾಯಿಂದ ನಗಕ್ಕಿಲ್ಲ ಯಾರುವೆ. ಹಂಗೆ ಹೇಳ್ತಾ ಇದೀ ನೀನು. ನಮ್ಗೆ ಹೇಳಿದ್ರೆ ಸರಿ ಆಯ್ತಿತ್ತಿಲ್ವಾ? ನಾವು ವಿಚಾರಿಸಿ ತಿಳ್ಕೊಂಡು ಹೇಳ್ತಿಲ್ವಾ ನಿನಗೆ? ಅದನ್ನ ಬಿಟ್ಬಿಟ್ಟು ಅಪ್ಪ ಅಮ್ಮಂಗೆ ಹಿಂಗೆ ಮೋಸ ಮಾಡಕ್ ಹೋದ್ರೆ ಹಿಂಗೆ ಆಗೋದು ಮತ್ತೆ. ನೀನು ನೋಡಿ ನಾಲ್ಕು ಜನ ಹೆಣ್ಮಕ್ಳು ಕಲಿಬೇಕು. ಅಪ್ಪ ಅವಂಗೆ ಮರ್ಯಾದೆ ಕೊಡದ. ಈಗ ಅಳ್ತಾ ಬಂದವಳೆ ಎಲ್ಲ ಆದ್ಮೇಲೆ. ನಿಂದ ಅಮ್ಮಯ್ಯಮ್ಮ ನಿನ್ ಕಾಲಿಗೆ ಬೀಳ್ತೀನಿ, ಅಪ್ಪನ್ನು ನಾನೇ ಕೇಳ್ಕತೀನಿ, ಕ್ಷಮಿಸ್ಬಿಡಪ್ಪ ಅಂತ ಕಾಲಿಗೆ ಬಿದ್ದು ಕೇಳ್ಕತೀನಿ. ನನಗೆ ಎಲ್ಲೂ ಹೋಗಕ್ಕಾಯ್ಕಿಲ್ಲ, ನೀನು ಹೇಳ್ದಂಗೆ ಕೇಳ್ಕೊ ಬಿದ್ದಿರ್ತೀನಿ. ನಿಮ್ಮ ಮನೇಲಿರೋಕೆ ಅವಕಾಶ ಮಾಡ್ಕೊಡಮ್ಮ. ನಿಂದ ಅಮ್ಮಯ್ಯ ಅಪ್ಪಂಗೂ ನಾನೇ ಕೇಳ್ಕತೀನಿ, ಹೊಡಿಲಿ ಬಡಿಲಿ ಏನೇ ಆದ್ರೂ ಸಹಿಸ್ಕೊ ಇರ್ತೀನಿ. ಬೇಡ ಬೇಡ, ಅವ್ನು ಬಂದ್ರೆ ಒಡೆಯದ್ ಬಡಿಯೋದೆಲ್ಲ ಸಾಯಿಸೇ ಬಿಡ್ತಾನೆ. ಸುಮ್ಮನೆ ಜೀವನ ಕಳ್ಕೊಬೇಡ. ಕಟ್ಕೊಂಡಿದ್ದಿ ತಾನೇ ಬಾಳಗನ್ ಜೊತೆನೋ ಕಷ್ಟನ ಸುಖನೋ. ಬಡವ ಕಣಮ್ಮ ಬಡವ, ನಮ್ಮಷ್ಟು ಚೆನ್ನಾಗೂ ಇಲ್ಲ ಮನೆ ಒಂದು. ಅಲ್ಲಿ ನಾನು ಹೆಂಗಿರನೆ? ಅವ್ನು ಯಾವನೋ ನಿನ್ನ ಅಹಂಕಾರಕ್ಕೆ ಸರಿಯಾಗಿ ಮಾಡೋನೆ ಕಣ್ಣೆ. ಆಸೆ ಇರಬೇಕು, ಅತಿ ಆಸೆ ಮನ್ಸನ್ಗೆ ಒಳ್ಳೇದಲ್ಲ. ಅದನ್ನ ನಿನ್ನ ನೋಡೇ ಕಲಿಬೇಕು ಬಿಡಿ ಎಲ್ರೂ. ಪೂಜೆ ಹೆಂಗಿದ್ಲು ಹೆಂಗಿದ್ಲು ಅಂತ ಅವಳು ಅವಳಿಗೆ ಅಷ್ಟೊಂದು ಇದು ಮಾಡ್ತಿದ್ದೆ, ಅದೇ ಬೇಕು ಇದೇ ಬೇಕು ಅಂತ. ಒಂದಿನ ನಾರೇ ಮಗ ನಿನ್ನ ಏನಾರು ಕೇಳ್ತಾ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ದಾನ ಮಾಡ್ಕೊಬತ್ತು. ಅದಕ್ಕೆ ಈಗ ಎಂತದಾಗ ಸೇರ್ಕೊಂಡಿದ್ದಾಳೆ ಅವಳು? ಕೋಟಿ ಕೋಟ್ಯಾಧೀಶ್ವರ ಮನೆಗೆ ಸೇರ್ಕೊಂಡವಳೆ. ನಮ್ಮ ಮನ್ಸಲ್ಲಿ ಒಳ್ಳೆತನ ಇದ್ರೆ ತಾನಾಗೆ ಹುಡುಕ ಬರ್ತದೆ ಒಳ್ಳೇದು. ನಿನ್ನಂಗಾದ್ರೆ ನಿನ್ನಂಗೆ ಆಗೋದು. ಅರ್ಥ ಆಯ್ತಾ?
ಇನ್ಮೇಲೆ ಯಾರೋ ಅವನ ಜೊತೆ ಹೋಗಿ ಬಾಳೋಗು. ನನ್ನ ಮನೆ ಒಳಗೆ ಸೇರ್ಸಕ್ಕೆ ಇಲ್ವಾ ನೀವು ಯಾರುವೇ? ಆಯ್ತು ಬಿಡಿ, ಆಯ್ತು, ಎಲ್ಲರೋಗಿ ಸಾಯ್ತೀನಿ. ಏನಾರು ಮಾಡ್ಕೋಗು, ಈ ಮನೆ ಕಡೆಗೆ ಇನ್ನೊಂದ್ಸತಿ ತಲೆ ಹಾಕು ಮನಗ್ ಬೇಡ. ಥೂ, ನೀವೆಂತ ಅಪ್ಪ ಅಮ್ಮ, ಕಷ್ಟ ಅಂತ ಮಗಳು ಬಂದು ಕಣ್ಣೀರ್ ಹಾಕ್ತಾ ಇದ್ರೆ ಮನೆಯಿಂದ ಆಚೆ ಓಡಿಸ್ತೀರಾ. ಥೂ, ನೀವು ಅಪ್ಪ ಅಮ್ಮನ ಕರುಣೆನೇ ಇಲ್ಲ. ನಿಜವಾಗ್ಲೂ ನಾನು ನಿಮ್ಮ ಮಗಳ, ಇನ್ಯಾವತ್ತೂ ಈ ಮನೆ ಕಡೆಗೆ ಬರೀಕಿಲ್ಲ. ನಿಮ್ಮ ಹೊಟ್ಟೆಲ್ ಹುಟ್ಟಿದ ತಪ್ಪಿಗೆ ಅನುಭವಿಸ್ತೀನಿ. ಛೇ, ಈ ಕಡೆ ತಲೆ ಹಾಕು ಮಲ್ಗಲ್ಲ ಇನ್ಮೇಲೆ. ಅದನ್ನೇ ನಾನು ಹೇಳ್ತಾ ಇದ್ದಕ್ಕಂದು ಹೋಗು. ಅವರಿಬ್ರಿಗೊಂದು ನ್ಯಾಯ, ನನಗೊಂದು ನ್ಯಾಯ. ಯಾವ್ದೋ ಕಸ ತೊಟ್ಟಿಲಿ ಎತ್ಕೊಬಂದು ಸಾಕಿರ್ಬೇಕು ನನ್ನ. ಛೇ, ಅಷ್ಟೊಂದು ಇದು ಮಾಡ್ಕೋಯ್ತಾಳೆಲ್ಲ ಅವಳು. ಹೋಗ್ಲಿ ಬತ್ತೆ. ಅಲ್ಲ, ಅವನ ಜೊತೆ ಮಾತಾಡ್ಬೋದಿತ್ತು ಪಾಪ, ಅಷ್ಟೊಂದು ಇದು ಮಾಡ್ಕೊ ಬಂದವಳೆ. ಉಂಕನವ ಪಾಪ, ಇನ್ನು ಯಾರ್ತಕ್ಕೆ ಅಂತ ಹೋದಳು? ಹಿಂಗ್ ಮೋಸ ಹೋಗಿ ಬೇಜಾರು ಮಾಡ್ಕೊ ಬಂದವಳೆ. ನಾವೇ ಆಗ್ಲಿಲ್ಲ ಅಂದ್ರೆ ಹೆಂಗೆ? ಓ, ನನಗೇನಿಲ್ಲಿ ಇರ್ಸ್ಕೋಬೇಡ್ದು ಅಂತ ಅಲ್ಲ ಕಣವ, ಎಷ್ಟು ದಿನ ಇರ್ಸ್ಕೊಳಕದದು ಹೇಳು? ಮದ್ವೆ ಆಗ್ಬಿಟ್ಟು ಗಂಡನ್ ಬಿಟ್ಟು ಬಂದ್ಬಿಟ್ಟಾಳೆ. ಈಗ ಇಲ್ಲಿ ಇರ್ಸ್ಕೊಂಡ್ರೆ ಸರಿ ಆದದ? ನಾವು ಬೋದಿ ಗೀದಿ ಇಲ್ಲಿ ಇರ್ಬೇಡ ಅಂತ ಕಳ್ಸಿದ್ರೆ ಕೊನೆಗೂ ಇನ್ನು ಎಲ್ಲೋದಳು? ಗಂಡನ ಮನೆಗೆ ಹೋಗ್ಲಿ ಅಂತ ಹಂಗೆ ಮಾಡ್ದೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಅಪ್ಪನಿಗೂ ಹೆಂಗೋ ಇದು ಮಾಡಿ ಇದು ಮಾಡಿ ಇರ್ಸ್ಕೊಬೋದಿತ್ತು. ಯಾಕೆ ಬೇಕು ಇರ್ಸ್ಕೊಂಡು ಎಷ್ಟು ದಿನ ಇರ್ಸ್ಕೊಳಕ್ಕಾದದು? ಮದ್ವೆ ಆಗೋಳೆಲ್ಲ ಹೋಯ್ತಾಳೆ ಸುಮ್ಮನಿರೋ ಅಲ್ಲಿಗೆ, ಕಷ್ಟನೋ ಸುಖನೋ ಇರ್ಲಂತೆ ಅಲ್ಲೇ. ಹಂಗಲ್ಲ ಕಣವ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನ್ ಮಾಡ್ಕೊಂಡಳು? ಹಂಗ್ ಮಾಡ್ಕೊಳ್ಳೋದಾಗಿದ್ರೆ ಎಲ್ಲಿ ಗಂಟು ಗೊತ್ತಿಲ್ಲ. ಅವಳ ಬಗ್ಗೆ ನಂಗೆ ಗೊತ್ತಿಲ್ವಾ? ಹಾಕು, ಕೊನೆ ಗಂಡಂತಕ್ಕೆ ಹೋಗಿರ್ತಾಳೆ ಕಂತೆ. ಅದಕ್ಕೆ ಹಂಗೆ ನಾನು ಇಷ್ಟವಾಗಿ ಮಾತಾಡಿತ್ತು. ಇಲ್ಲಿ ಇರ್ಸ್ಕೊಂಡ್ರೆ ಅದು ಸರಿ ಬರೀಕಿಲ್ಲ ಅನ್ಬಿಟ್ಟು ಹಂಗೆ ಮಾತಾಡಿ ಬೋದ್ ಕಳ್ಸೀನಿ. ಹಂಗ ಸರಿ ಬಿಡಿ, ಹಂಗ ಹೋದ್ರೆ ಸಾಕು ಅಲ್ಲಿಗೆ. ಅಯ್ಯೋ, ನೆಮ್ಮದಿನೇ ಇಲ್ಲಕಂತ ಆಕತೆ. ಹಂಗೋ ಎಲ್ಲ ಮರ್ತ್ಕೊಂಡು ಆರಾಮಾಗಿರೋದ ಅನ್ನೋ ಟೈಮಲ್ಲಿ ಇವಳು ತಿರ್ಗಾ ಬಂದ್ಬಿಟ್ಟು ಇನ್ನೊಂದು ಚಿಂತೆ ಕೊಟ್ಬಿಟ್ಟು ಹೋದ್ಲು. ಎಲ್ಲೋ ಹೆಂಗೋ ನೆಮ್ಮದಿಯಾಗಿ ಅವಳೆ ಅಂತ ಅನ್ಕೊಂಡಿದ್ದೆ, ಈಗ ಕೊರ್ಗಂಗ ಆಯ್ತು ಬಿಡಿ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.